Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ daily vlogನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಯಾವ ವಾರ ಇವತ್ತು?
ಮಂಡೆ
ಸೋಮವಾರ. ಇವತ್ತು ತಿಂಡಿಗೆ ಮೆಂತ್ಯ ಬಾತ್ ಮಾಡ್ತೈತೆ ನಮ್ಮಮ್ಮ. ಯಾವ ಥರ ಮಾಡುತ್ತೆ ಅಂತ ತೋರಿಸುತ್ತಂತೆ ರೆಸಿಪಿನ, ಬನ್ನಿ ನೋಡೋಣ. ಬನ್ನಿ, ಇವತ್ತಿನ ರೆಸಿಪಿ ಮೆಂತ್ಯ ಬಾತ್ ಆಗಿರುತ್ತೆ, ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಮೆಂತ್ಯ ಬಾತ್ ಮಾಡೋದು ಹೆಂಗೆ ಅಂತ ನೀವು ನೋಡಿ ಕಲ್ತ್ಕೊಂಡು ನೀವು ಮಾಡಿ ಅಂತ.
ನಾನು ಯಾರಿಗೂ ಮಾಡೋಕ್ಕೆ ಬರೋದಿಲ್ಲ ಬಿಡು, ನಿಂಗೆ ಬರೋದು.
ಹ್ಞೂ ಗೈಸ್, ಇವತ್ತಿನ ವ್ಲಾಗಲ್ಲಿ ಮೆಂತ್ಯ ಬಾತ್ ಮಾಡೋದೊಂದು ಕಂಟೆಂಟ್ ಆದರೆ, ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಹೋದ ವ್ಲಾಗಲ್ಲಿ ಹೇಳಿದ್ನಲ್ಲ ನಾನು, ಸಮೃದ್ಧಿ ಸಿಲ್ಕ್ ಹೌಸ್ಗೆ ನಾವು ಹೋಗ್ತಾ ಇದ್ದೀವಿ. ನಾನು, ನಮ್ಮಮ್ಮ, ನಮ್ಮಿಬ್ಬರು ಅಜ್ಜಿದಿರು. ಇಷ್ಟು ಹಷವನಮ್ಮ, ಇಷ್ಟು ಚೆನ್ನಾಗಿ ಗೊತ್ತಿಲ್ಲ, ಇಷ್ಟು ಚೆನ್ನಾಗಿ ಬರ್ತಾರೆ ಅಂತ ಗೊತ್ತು. ಬನ್ನಿ ಇವತ್ತು ಸಮೃದ್ಧಿ ಸಿಲ್ಕ್ ಹೌಸ್ಗೆ ಚೆನ್ನಾಗಿ ಹೋಗೋಣ. ಅಲ್ಲಿ ಅವರನ್ನು ಮಾತಾಡ್ಸೋಣ, ಅವ್ರು ಇರ್ತಾರಲ್ಲ, ಅವ್ರ ಹೆಸರು ಎಂತ ಗೊತ್ತಿಲ್ಲ ನನಗೆ. ಬನ್ನಿ ಸಮೃದ್ಧಿ ಸಿಲ್ಕ್ ಹೌಸ್ಗೆ ಹೋಗೋಣ, ತಿಂಡಿ ತಿನ್ಕೊಂಡು ಈಗ ಹನ್ ಹನ್ನೊಂದು ಗಂಟೆ ಹನ್ನೆರಡು ವರ್ಷದ ಹೊರಟ್ಬಿಡೋಣ. ಗೈಸ್, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ, ನಮ್ಮ ಅಂತವಲ್ಲಿ ಯಾರೋ ತೀರ್ಕೊಂಡವ್ರೆ, ಅದು ಟಮಟೆ ಸೌಂಡ್ ಕೇಳಿಸ್ತೈತೆ. ಹ್ಞೂ ತೋರ್ಸು,
ನೋಡೊಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಮೂರು ಲವಂಗ, ಒಂಚೂರು ಚಕ್ಕೆ.
ಜೋರಾಗಿ ಹೇಳು. ಹ್ಞೂ
ನೋಡ್ರಿ ಇಷ್ಟು
ಹ್ಞೂ
ಸಣ್ಣದೊಂದು ಸಣ್ಣ ಗಾತ್ರದ್ದು ಒಂದು ಈರುಳ್ಳಿ, ಒಂದು ಐದು ಹಸಿರು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ, ದೊಡ್ಡ ಗಾತ್ರದ್ದು ಒಂದು ಈರು ಟೊಮೊಟೊ ಟೊಮೊಟೊ ದಪ್ಪ ಗಾತ್ರದ್ದು ಒಂದೇ ಒಂದು. ಅದಕ್ಕೆ ಸ್ವಲ್ಪ ಕಾಯಿ ಕಾಯಿ ಒಂದು ಒಂದು ಐದಾರು ಇಲ್ಕು, ಒಂದು ಆರು ಏಳು ಇಲ್ಕು ಬೆಳ್ಳುಳ್ಳಿ, ಒಂದು ಒಂದು ಗೆಡ್ಡೆ ಒಂದು ಗೆಡ್ಡೆ ಸುಲ್ದೀವಿ ಬೆಳ್ಳುಳ್ಳಿ. ಅದಕ್ಕೆ ಒಂದು
ಸ್ಪೂನ್.
ಎರಡು ಸ್ಪೂನು ಎರಡು ಸ್ಪೂನ್ ಏನು ಗೊತ್ತಾ, ಕ ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಇದು ಹಾಕ್ಬೇಕು ಮೆಂತ್ಯ ಬಾತಿಗೆ.
ಅಮ್ಮ ಖಾರ ಆಗ್ಬಿಡಲ್ವಾ?
ಇಲ್ಲ ಇಷ್ಟು
ಫ್ರೆಂಡ್ಸ್, ಈಗ ಇದನ್ನು ಏನು ಮಾಡ್ಬೇಕು ಗೊತ್ತಾ?
ಮಿಕ್ಸಿಗ ಪೇಸ್ಟ್ ಮಾಡ್ಕೊಬೇಕು.
ಮಿಕ್ಸಿಗೆ ಹಾಕಿ ರುಬ್ಕೋಬೇಕು.
ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಅದನ್ನೆಲ್ಲ ಹಿಂಗೆ ಬಿಡಿಸಿಕೊಂಡು ಕಟ್ ಮಾಡಿ ಇಕ್ಕೊಂಡಿದ್ದೀನಿ. ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಕ್ಕೊಬೇಕು. ಇದನ್ನ ಇವಾಗ ಪೇಸ್ಟ್ ಮಾಡ್ಕೊಂಡು ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಕೊಳ್ಳೋಣ.
ಅಮ್ಮ, ನಮ್ಮ ಮನೆಗೆಲ್ಲ ಒಂಥರ ಎಲ್ಲ ಹೊಸ ಹೊಸ ಕುಕ್ಕರ್ಗಳು ತಂಬಿಟ್ಕೊಳಮ್ಮ.
ಏ ಇದು ಯಾವಾಗ ಗೊತ್ತಾ, ಹದಿಮೂರು ವರ್ಷ ಆಗೈತಿ ಕುಕ್ಕರ್ ತಗೊಂಡು. ಈ ಥರ ಗಟ್ಟಿ ಇವಾಗಿನ ಕುಕ್ಕರ್ ಬರಲ್ಲ.
ಗುಂಡಿ ಹುಡ್ತಾಗ ಗುಂಡಿ ಹುಡ್ತಾಗ
ಎಷ್ಟು ಚೆನ್ನಾಗೈತೆ ನೋಡು ತಳ, ಒಳ್ಳೆ ಇಂಡಾಲಿಯಂ ಪಾತ್ರೆ ಇದ್ದಂಗೆ ಐತೆ.
ಗೈಸ್, ಇದು ನನ್ನ ತಮ್ಮ ಹುಡ್ತಾಗ ತಗೊಂಡಿರತ್ತ ಹೋಗ್ತಾ ಇದಂತೆ ಕುಕ್ಕರ್,
ಅದಕ್ಕೆ ಅದು ಕಳಿಬಾರ್ದು ಅಂತ ಇಟ್ಕೊಂಡಿರೋದು.
ಮಗನ ನೆನಪಿಗಾಗಿ.
ಒಂದು ಗ್ಲಾಸ್ ಅಷ್ಟು ಎಣ್ಣೆ.
ನೋಡಿ ಯಾವ ಗ್ಲಾಸ್ ತೋರ್ಸೋದು ಒಂಚೂರು ನೋಡಿ. ಈ ಗ್ಲಾಸಲ್ಲಿ ಒಂದು ಲೋಟ ಎಣ್ಣೆ.
ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಆಯ್ತು. ಚಕ್ಕೆ ಲವಂಗ ರುಬ್ಬಕ್ಕೆ ಹಾಕೊಂಡಿದೀವಲ್ಲ, ಒಗ್ಗರಣೆಗೆ ಏನು ಹಾಕಲ್ಲ, ಬಾಯಿ ಬಾಯಿಗೆ ಸಿಗುತ್ತೆ ಅಲ್ಲ, ಅದಕ್ಕೆ.
ಹ್ಞೂ
ಮಸಾಲೆ ಪದಾರ್ಥಗಳು
ನೋಡಿ ಗೈಸ್, ಮಸಾಲೆ ಪದಾರ್ಥ ಇದೇನು ಪಲಾವ್ ಎಲೆ, ಇದೇನು ಕಲ್ಲುವ ಇರಬೇಕು, ಇದು ಮರಾಠಿ ಮೊಗ್ಗು, ಸೋಂಪು, ಆಮೇಲೆ ಇದೇನು ಕಸ್ತೂರಿ ಮೇಥಿ.
ಹಿಂಗೆ ಹಾಕೋಬೇಕು, ಚಿಂದಿ ಮಾಡ್ಕೊಂಡು ಹಿಂಗೆ ಹಾಕೊಂಡು ಇವೆಲ್ಲ ಮಸಾಲೆ ಪದಾರ್ಥಗಳು ಹಿಂಗೆ ಹಾಕೋಣ.
ಹ್ಞೂ ನೋಡಿ ಪುರಿ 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 ಅಂತದೆ.
ಹಾಕ್ಕೊಂಡು
ಈಗ ಇವೆರಡನ್ನು ಹಾಕಬೇಕು, ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪು.
ಹಿಂಗೆ ಈರುಳ್ಳಿ ಹಿಂಗೆ ಎಷ್ಟು ಘಮ ಘಮ ಅಂತೈತೆ. ಈರುಳ್ಳಿ ಹಾಕೋಣ, ಒಂದು ಈರುಳ್ಳಿ ದಪ್ಪದು. ಈಗ ಮೆಂತ್ಯ ಸೊಪ್ಪು ಹಾಕೊಬೇಕು. ಮೆಂತ್ಯ ಸೊಪ್ಪು ಎಣ್ಣೆಲಿ ಚೆನ್ನಾಗಿ ಡ್ರೈ ಮಾಡ್ಕೊಬೇಕು. ಆವಾಗ ಮೆಂತ್ಯ ಸೊಪ್ಪು ಮೆಂತ್ಯ ಬಾತಿನ ಫ್ಲೇವರ್ ಚೆನ್ನಾಗಿರುತ್ತೆ. ಒಂದು ಚಿಟಿಕೆ ಅಷ್ಟು ಅರಿಶಿನ.
ಅಮ್ಮ ಇವತ್ತು ವ್ಲಾಗ್ನ ಏನು ಮಾಡೋಣ ಗೊತ್ತಾ? ಹ್ಞೂ ಇದೆಲ್ಲ ಫುಲ್ ಒಂದು ವ್ಲಾಗ್ ಮಾಡೋಣ, daily vlog.
ಹ್ಞೂ
ಸಮೃದ್ಧಿ ಸಿಲ್ಕ್ ಹೋಗಿದೆ ಒಂದು ವ್ಲಾಗ್ ಮಾಡ್ಬಿಡೋಣ ಆಯಿತಾ? ನಾಳೆ ಹಾಕೋಕ್ಕೆ ಗೈಸ್ ಇವತ್ತು ಹೆಂಗಾಗುತ್ತೆ ಅಂತಂದರೆ ವ್ಲಾಗು, ಇದನ್ನು ಒಂದು ವ್ಲಾಗ್ ಮಾಡಾಕೋದು, ನಾಳೆಗೆ ಸಮೃದ್ಧಿ ಸಿಲ್ಕ್ ಹೋಗಿದ್ದು ವ್ಲಾಗ್ ಹಾಕ್ತೀನಿ ಆಯಿತಾ?
ಏನಕ್ಕೆ ಗೊತ್ತಾ, ನನ್ನ ತಮ್ಮನ ಮದುವೆ ಐತಲ್ಲ, ಇನ್ನೆಲ್ಲ ಪರ್ಚೇಸ್ಗಳಾಗಿ ಬರುತ್ತೆ. ಇನ್ನೇನೇನು ತಂದೆ
ಅದೇ ಒಂದು ವ್ಲಾಗ್ ಮಾಡಿಬಿಡ್ತೀನಿ ನಮ್ಮ ಮಾವನ ಮದುವೆ ಶಾಪಿಂಗ್ ಅಂತ, ಹಂಗೊಂದು ಕಂಟೆಂಟ್ ಆಗುತ್ತೆ. ಇದು ನೋಡಿ ರುಬ್ಬಿಟ್ಕೊಂಡ್ರ ಮಸಾಲ ನೋಡಿ ನೋಡಿ ಗೈಸ್, ನಮ್ಮ ಮನೆ
ನೋಡಿ ಎಷ್ಟು ಘಮ ಘಮ ಅಂತೈತೆ. ನೋಡಿ ಚೆನ್ನಾಗಿ ಫ್ರೈ ಆಗಿದೆಯಲ್ಲ. ಇವಾಗ ಇದನ್ನ ಹಾಕೊಂಡು ಫ್ರೈ ಮಾಡ್ಕೊಳೋಣ. ರುಬ್ಬಿರ್ತೀವಲ್ಲ,
ಕೈ ಕೆಸರಾದರೆ ಬಾಯಿ ಮೊಸರು ನಮ್ಮ ಕೈಯಾಗೆ ಹಾಕುತ್ತೆ ಅಲ್ಲ. ಒಬ್ಬೊಬ್ರು ಮನೇಲಿ ಅಮ್ಮ ಹಸಿದನ್ನು ಏನು ಮಿಕ್ಸಿ ಪಕ್ಸಿ ಎಲ್ಲ ಏನು ತೊಳೆಯೋದೇ ಇಲ್ಲ, ಸ್ಪೂನಲ್ಲಿ ಹಾಕ್ಬಿಟ್ಟು ಹಂಗೆ ಇದು ಮಾಡ್ತಾರಲ್ವ. ನಾವೆಲ್ಲ ಕೈಯಲ್ಲೇ
ತೊಳಿಯೋಕ್ಕಾದ್ರೂ ಇದು ಮಾಡಲೇಬೇಕಲ್ಲಮ್ಮ. ಇವಾಗ ಮತ್ತೆ ತೊಳಿಯಕ್ಕೆ ಬಿಡೋಕ್ಕೆಲ್ಲ ಇದು ಮಾಡಲೇಬೇಕು ತಾನೆ.
ಅಲ್ಲ ಅಲ್ಲ ಕೈಯೇ ಇಡಲ್ಲ, ನಾವೆಲ್ಲ ಸ್ಪೂನಲ್ಲೇ ಹಾಕ್ತಾರೆ.
ಅವ್ರ ಫ್ಯಾಷನ್ ಅದು.
ನಾವು ಹೆಂಗೆ ಮಾಡ್ತೀವೋ ನಮ್ಮ ಇದು ತೋರಿಸ್ಬೇಕು. ಯಾರ್ಯಾರೋ ಮಾಡ್ತಾರೆ ಅಂತ ಯಾ ಏನೇನೋ ಮಾಡೋದನ್ನೆಲ್ಲ ತೋರ್ಸೋಕ್ಕಾಗುತ್ತಾ? ನೋಡು, ಅಲ್ಲಿ ಇದ್ರದ್ದು ಮೆಂತ್ಯ ಬಾತಿನ ಘಮ ಇಲ್ಲೇ ಗೊತ್ತಾಗ್ತೈತಿ. ಹಾಗೆ ಎಣ್ಣೆ ಬಿಟ್ಟೈತೆ. ಇವಾಗ
ಎಷ್ಟು
ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಎರಡು ಗ್ಲಾಸ್ ಅಕ್ಕಿಗೆ ಎರಡು ನಾಲ್ಕು ಗ್ಲಾಸ್ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಏನಕ್ಕೆ ಗೊತ್ತಾ, ಬಿಸಿನೀರು ಕಾಯಿಸಿ ಹಾಕಿದ್ರೆ ಬೇಗ ಆಗುತ್ತೆ. ನೋಡಿ, ಇಲ್ಲಿ ಎರಡು ಗ್ಲಾಸ್ ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ.
ಸಂಜೆಗೆ ಆಗುತ್ತಾ? ಸಂಜೆಗಂಟ ಒಂದು ಐದು ಸಲ ತಿಂತೀನಿ ಇವತ್ತು ನಾನು.
ನಾಲ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕೊಂಡು ಈಗ ಅಕ್ಕಿ ಹಾಕೋಣ. ಹೆಂಗೆ ಗೊತ್ತಾ, ಹಸಿ ಕಾಳು ಹಾಕಿದ್ರೆ ಚೆನ್ನಾಗಿರೋದು. ನಿಮ್ಮ ಅಪ್ಪ ತಂದ್ಕೊಡು ಅಂದರೆ ತಂದ್ಕೊಡ್ಲೇ ಇಲ್ಲ. ಏನು ಗೊತ್ತಾ, ನಾವು daily vlog ಹಾಕೋದ್ರಲ್ಲಿ ಯಾರೂ ಬಂದು ಕಮೆಂಟ್ ಮಾಡೋದೇ ಇಲ್ಲ, ಅದು ನೋಡೋದೇ ಇಲ್ಲ, ಬಿಟ್ಟಾಕೋದಲ್ಲ.
ಯಾವ್ದು ಬಿಟ್ಟಾಕತ್ತ
ಅಯ್ಯೋ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಬಂದಿದ್ದೆಲ್ಲ ಅಡ್ಜಸ್ಟ್ ಮಾಡ್ಕೊಬೇಕು ಅಂದರೆ ಬಂದಿದ್ದೆಲ್ಲ ಅನ್ಸ್ಕೊಳಕ್ಕೆ ನಾವೇನು ಬಿಟ್ಟು ಬಿದ್ದಿದ್ದೀವ?
ಗೈಸಿ,
ಈಗ ಅದ್ರಲ್ಲಿ ಕಮೆಂಟ್ ಮಾಡೋರೆ ಅಂದರೆ ನಾವು ಅದರಲ್ಲೇ ಹೋಗಿಬೇಕು ತಾನೆ.
ಅವ್ರು ನುಡಿಕೊಂಡು ಹೋಗೋಕ್ಕಾಗುತ್ತಾ ನಾವು?
ಅದನ್ನ ಅದು ಅವ್ರು ಅರ್ಥ ಮಾಡ್ಕೊಬೇಕು ತಾನೆ. ನಿಮ್ಮ ಅಕ್ಕಪಕ್ಕದಲ್ಲಿರೋ ವಿಷಯ ಎಲ್ಲ ಇದರಲ್ಲೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತರಬೇಡ್ರಿ ಅಂತಾರಲ್ಲ, ಎಂಥ ಕೆಟ್ಟ ಜನಗಳವ್ರೆ. ಅವಳು ಯಾರೋ ಟೀಚರ್ ಅಂತೆ, ಅವಳು ಟೀಚರ್ ಮಕ್ಳಿಗೆ ಏನು ಪಾಠ ಹೇಳ್ಕೊಡ್ತಾಳೋ. ಈಗ ಸ್ಕೂಲಲ್ಲಿ ಹೇಳಿದ್ನ ಸ್ಕೂಲಲ್ಲೇ ಹೇಳ್ಬೇಕು ತಾನೆ, ಮನೆಗೆ ಬಂದು ಬಂದು ಹೇಳೋಕ್ಕಾಗುತ್ತಾ?
ಸ್ಕೂಲಲ್ಲಿ ಹೇಳ್ಕೊಡ್ತೀರ, ಅದನ್ನು ಬಂದು ಮನೇಲೂ ನಿಮ್ಗೆ ಹೇಳ್ಕೊಡೋಕ್ಕಾಗತ್ತಾ? ಗೈಸಿ, ಟೊಮಟೊ ಸೌಂಡ್ ಎಲ್ಲ ಬರ್ತಿದೆ ಥರ ಬೇಜಾರು.
ಆಯಿತಾ, ನೀರು ಕಾಯಕ ಇಕ್ಕೊಂಡು ಈ ಜಾರೆಲ್ಲ ತೊಳೆದು ಬಿಡ್ಬೇಕೀಗ. ನೀರು ಅಳತೆ ಇಕ್ಕೊಂಡಿದೀವಲ್ಲ ನೋಡಿ, ಜಾರಲ್ಲಿ ಎಷ್ಟೊಂದು ಮಸಾಲೆ ಇರುತ್ತೆ, ವೇಸ್ಟ್ ಆಗುತ್ತೆ. ಅವರು ಹೆಂಗೆ ಗೊತ್ತಾ, ಈ ಶೂಟ್ ಮಾಡೋವಾಗ ಇದನ್ನ ಮಾತ್ರ ಹಾಕಿ ಆಫ್ ಮಾಡ್ತಾರೆ. ನಾವು ಎಲ್ಲ ತೋರಿಸ್ತೀವಿ ಅಷ್ಟೇ, ಏನು ವ್ಯತ್ಯಾಸ ಇಲ್ಲ.
ನೋಡಿ ಗೈಸ್, ಕೂಗಿಸ್ಕೋಬೇಕು ಇದನ್ನು. ಎಷ್ಟು ನೀರು ಹಾಕೋಬೇಕು?
ನಾಲ್ಕು ಲೋಟ
ನಾಲ್ಕು ಲೋಟ ನೀರು. ಅಲ್ಲಿ ಸೈಡಲ್ಲಿ ಅಕ್ಕಿಯಲ್ಲಿ ಇದು ಮಾಡಮ್ಮ. ಹ್ಞೂ, ಇದಕ್ಕೂ ಬಾಯಿ ಮುಚ್ಚ ಉಪ್ಪು ಹಾಕ್ದ.
ಸಕ್ಕತ್ತಾಗೈತೆ, ಘಮ ಘಮ ಅಂತೈತಿ, ಘಮ ಘಮ ಅಂತೈತೆ. ಹಾಕ್ತೀನಿ ಈಗ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಆಹಾ ಹಾ, ಅದಿರೋದು ನೋಡ್ರೆ ತಿನ್ಬೇಕು ಅನಿಸ್ತೈತಿ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಿಂಗೊಂದು ಇಡೀ ಹಾಕೊಂಡ್ರೆ ಸಾಕು.
ಒಂದು ಇಡೀ ಅಲ್ವಾ? ಈಗ ಇದಕ್ಕೆ ಬಾಯಿ ಮುಚ್ಚಿ ಎಷ್ಟು ಕೂಗು ಎಷ್ಟು ಕೂಗು ಎರಡು ಸುಕ್ಕು ಕೂಗಿಸ್ಕೊಂಬಿಟ್ಟು ಆಮೇಲೆ ತೋರಿಸ್ತೀನಿ ಹೆಂಗಿರುತ್ತೆ ಅಂತ, ಆಯಿತಾ?
ಎರಡೆರಡು ಸರಿ
ಒಂದು ವೀಡಿಯೋ ಅಪ್ಲೋಡ್ ಮಾಡೋದಿದ್ರೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ.
ಇವತ್ತಿಂದ ಅಪ್ಲೋಡ್ ಮಾಡ್ಬಿಡು.
ಐಸ್ ಏನೂ ಕೇಳಿಸಲ್ಲ ಇಲ್ಲಿ, ವಾಯ್ಸ್ ಓವರ್ ಕೊಡ್ಬೇಕಣಮ್ಮ ನೋಡಿಲಿ. ನಾವು ತಿಂಡಿನ ತಿಂದ್ಕೊಂಡು ಸಮೃದ್ಧಿ ಸಿಲ್ಕ್ ಹೌಸ್ಗೆ ಹೊರಟು. ಇಷ್ಟೇ ವಿಡಿಯೋ ತೊಗೊಳಕ್ಕಾಗಿದ್ದು. ವಿಡಿಯೋ ವಿಡಿಯೋ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching. Love you all. Bye.